ಯಾಕ ಹುಲಿ, ಯಾಕ ಹುಲಿ, ಯಾಕೆ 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 ಯಾಕೆ?
ಹಾ.
ಯೋ ಸ್ವಾಮಿ, ಬಾಯ್ಲೆ.
ತೆಗಿ, ದುಡ್ಡು ತೆಗಿ.
Hi guys, welcome back to Mister and Missus Sai YouTube channel. Good morning ಎಲ್ರಿಗೂ. ಈಗ ಎದ್ದೀನಿ, ಎದ್ದು ಹಾಸಿಗೆ ಗೀಸಿಗೆ ಎಲ್ಲ ಮಡಿಚಿ ಎಲ್ಲ ಹೋಗಿ ಪಟ ಪಟ ಇಟ್ಟು ಇವತ್ತು ಇವತ್ತು ನೀನು ಜಲ್ದಿ ಹೇಳ್ಬೇಕು, ಜಲ್ದಿ ಎದ್ದು ಎಲ್ಲ ಕೆಲಸಗಳನ್ನ ಮಾಡ್ಕೋಬೇಕು ಅಂತ ಹೇಳ್ಯಾಳ. ಅದಕ್ಕೆ ಸ್ವಲ್ಪ ಎದ್ದು ಎಲ್ಲ ಮನೆ ಗಿನಿ ಒರೆಸಿ ಎಲ್ಲ ಪೂಜೆ ಗೀಜೆ ಮಾಡ್ಬೇಕು. ಇಲ್ಲ ಅಂದ್ರೆ ಅಲ್ಲಿಂದನ ಆಕಿ ಜಗಳ ಮಾಡೋ ಸಿಚುವೇಶನ್ ಐತೆ. ಅದಕ್ಕೆ ಪಟ ಪಟ ಮುಗಿಸ್ಕೊಳೋದು. ದೊಡ್ಡ ಕೆಲಸ, ದೊಡ್ಡ ಕೆಲಸ ಇದೆಲ್ಲ ನಮ್ಗೆ ದೊಡ್ಡ ಕೆಲಸ ಇದೆಲ್ಲ. ಇದಿಷ್ಟು ಮುಗಿಸಿ ಮಾತಾಡ್ತೀನಿ ಗೈಸ್. ನೀವು ಬಿಟ್ಟು ಕುಡಿತಾ ಅಂದರು, ಎಲ್ಲ ಮುಸುರಿ ಚಲ್ಲಂದರು. ಎರಡು ದಿನ ಆಯ್ತು ಗೈಸ್, ತತ್ತಿ ತಂದು ಇಲ್ಲೇ ನಿಂತ್ ಇಲ್ಲೇ ಕೂತು. ಸ್ವಲ್ಪ ಗೈಸ್, ಇನ್ನೊಂದು ವಿಷಯ ಅರ್ಥ ಆಯ್ತು ನನಗೆ. ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಹೆಣ್ಮಕ್ಳು ಕ್ಲೀನ್ ಮಾಡ್ದಂಗೆ ಆಗಂಗಿಲ್ಲ. ಎಲ್ಲರೂ ಒಂದು ಕಡೆ ಬಿಟ್ಟೇ ಬಿಟ್ಟಿರ್ತೀವಿ, ಅವ್ರು ಸ್ವಚ್ಛ ಮಾಡ್ತಾರೆ. ನಾನೆಲ್ಲ ಭಾಳ ಪ್ರಯತ್ನ ಪಟ್ಟೆ, ಒಂಥರ ಕಲಿ ಕಲಿ ಉಳಿಯಾಕತೈತೆ ಅದ್ರ ಮೇಲೆ ಅಷ್ಟೇ ಇರಲಿ. ಒಂದು ವರ್ಷ ಬೇಕಲ್ಲ, ಇವತ್ತು ಶುಕ್ರವಾರ ಅಂತ ಹೇಳಿ ಮನೆ ಒರೆಸಿ ಬಾಂಡೆ ತಿಕ್ಕಿ ಎಲ್ಲ ಕೆಲಸ ಮಾಡ್ಕೊಳ್ಳೋದ್ರೊಳಗೆ ಗೈಸ್ ಭಾಳ ಟೈಮ್ ಹತ್ತು ಆಗಿ ಬಂತು. ಫೋಟೋ ಹೊಡೆದೈತಿ, ಇವತ್ತು ಗ್ಲಾಸ್ ಹಾಕ್ಸ್ಕೊಂಬರ್ಬೇಕಂತೇಳಿ ಹೋಗಿ ಗ್ಲಾಸ್ ಹಾಕ್ಸ್ಕೊಂಬಂದು ಪೂಜೆ ಮಾಡ್ತೀನಿ. ಲೇಟ್ ಆದ್ರೂ ಪರವಾಗಿಲ್ಲ. ದೇವ್ರ ದರ್ಶನ ಇಲ್ಲೇ ಹಾಕ್ಸಕ್ ಬಂದೀನಿ ಗೈಸ್. ಗ್ಲಾಸ್ ಹೋಗಿ ಬಿಚ್ಚಿ ಪೂಜೆ ಮಾಡ್ಬಿಡು, ಪ್ಯಾಕ್ ಮಾಡಿಕೊಟ್ಟಾರ. ಹೋಗೊಮ್ಮೆ ಸ್ಟಿಕ್ಕರ್ ಮುಂಚೆದು ಇಲ್ಲಿತ್ತಲ್ಲ, ಅದು ಆಗ ಆಗಲೇ ಮೇಲೆ ಕಿತ್ತಿ ಕಿತ್ತಿನ ಇದಾಗೈತಿ. ಸೊ ಇದನ್ನ ಕ್ಲೀನ್ ಮಾಡಿ ಇದನ್ನು ಹಾಕೋಣ ಈಗ ಹೊಸದು. ಹಾಕಿಬಿಟ್ರೆ ಹೊಳ್ಳಿ ಕಿತ್ತು ಚಾನ್ಸಸ್ ಐತಿ. ಅದಕ್ಕೊಂದು ಸ್ವಲ್ಪ ಇದಕ್ಕೆ ಫೆವಿಕ್ವಿಕ್ ಹೊಡಿ, ಹೊಳ್ಳಿ ಕಿತ್ತಬಾರ್ದಂತೇಳಿ ನಂದು. ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಇದಕ್ಕೆ ಫೈಬರ್ ಗ್ಲಾಸ್ ಹಾಕಿನಿ ಅಂತೇಳಿ ನೂರು ರೂಪಾಯಿ ತೊಗೊಂಡಾನ. ಈ ಗಾಯ್ಸ್ ರೆಡಿ ಐತಿ ನಮ್ಮ ಮನೆಯ ದೇವರು. ಅದು ಇರಲಿ. ನೈಸ್. ಪೂಜೆ ಸ್ಟಾರ್ಟ್ ಮಾಡಬೇಕು. ಸಿಂಪಲ್ ಪೂಜೆ ಅಂತೂ ಆಯಿತು. ಟೈಮ್ ಹನ್ನೊಂದಾಗೈತೆ ಪೂಜೆ ಆಗ್ಬೇಕಂದ್ರೆ. ಎಷ್ಟು ಮಾಡಿದ್ರೆ ಟೈಮ್ ಹೆಂಗಾತು ಗೊತ್ತಾಗಲಿಲ್ಲ. ನೋಡವ ಸುನೀತಾ, ಎಲ್ಲ ಮಾಡೀನಿ, ಮತ್ತು ನೀ ಅಲ್ಲಿಂದ ಮಾಡಿ ಏನಿಲ್ಲ ಅಂತ ಸಾಕ್ಷಿ ತೋರ್ಸಕತ್ತೀನಿ ನೋಡಿ. ಪ್ರೇಮು ನಾಷ್ಟಾ ಬರೋದ್ರೆ ನಾಷ್ಟಾನೇ ಮಾಡಿಲ್ಲವ. ಹನ್ನೊಂದು ಆದ್ರೂ ಫೋನ್ ಹಚ್ಚಿಲ್ಲ. ನಾಷ್ಟಾ ಉಣ್ಬೇಕು ಇಣ್ಬೇಕು ಏನೋ ಅಂದೇ ಇಲ್ಲವ. ನಂದು ಕೆಲಸ ಭಾಳ ಇತ್ತು. ಫೋನ್ ಹಚ್ಚದಾಗ ಗೊತ್ತು ಸುಮ್ಮ ಕೂತಿದ್ದಂತ. ಸೊ ಬರೋದ್ರೊಳಗೆ ಸ್ವಲ್ಪ ಏನಾರ ಮಾಡಿಬಿಡು, ಅವಂಗ ಮಾಡ್ಕೊಳಕ್ಕೆ ಬರಲ್ಲ, ಅಡುಗೆ ಮಾಡಕ್ಕೆ ಬರಲ್ಲ ಅವ. ತತ್ತಿ ಕುದ ಕುದ್ಸಕ್ಕೆ ಇಟ್ಬಿಡ್ತೀನಿ ಇದ್ರಾಗ. ಅಡುಗೆ ಮಾಡ್ಕೊಳ್ಳೋದು, ಬಾಂಡೆ ತಿಕ್ಕೋದು ಸ್ವಲ್ಪ ವಜ್ಜೆ ಹೋಗ್ಬಿಟ್ಟೈತಿ. ಬೇರೆ ಎಲ್ಲ ನಾರ್ಮಲಾಗಿ ಮಾಡ್ಕೋತೀವಿ, ಇದೇ ಸ್ವಲ್ಪ ವಜ್ಜಾಗೈತಿ. ಕೈ ಕೆಂಪು ಆಗ್ಯಾವ ಅಂದ್ರೇನ ಪೂಜೆ ಮಾಡಿನಲ್ಲ, ಕೈಯೆಲ್ಲ ಕೆಂಪು ಆಗ್ಬಿಟ್ಟು ಜಾಸ್ತಿ ಆದಂಗಾಯ್ತು. ನೀರು ತೆಗಿತು ಸ್ವಲ್ಪ ಕುದೀತಾವಂತೇಳಿ. ಮತ್ತೇನು ಮಾಡ್ತೀರಿ, ಜಾಸ್ತಿ ಗ್ಯಾಸ್ ಕನ್ಸಂಪ್ಷನ್ ಆಗುತ್ತೆ ಅದಕ್ಕೆ. ಆಮೇಲೆ ಅವ ಏನಾರ ಎಗ್ ರೈಸ್ ಪಗ್ ರೈಸ್ ಬೇಕು ಅಂದ್ರೆ ಎಗ್ ರೈಸ್ ಮಾಡಿಕೊಡಮು. ಪಟ್ಟಿ ಎಲ್ಲ ಒಗ್ದು ಹಾಕಿದೆ. ಆ ಕೈಗೇನೋ ಇಲ್ಲಿ ಕುಂಕುಮ ಹತ್ತಿತ್ತಲ್ಲ ಅಗಳಿ, ಅದು ನೋಡಿಲ್ಲ ನಾನು. ನಂದೊಂದು ಇಲ್ಲಿ ವೈಟ್ ಶರ್ಟ್ ಇತ್ತಿದ್ರಾಗ, ಈ ಶರ್ಟ್ ಹೆಂಗೆ ತೊಳ್ಕೋತ ತೊಳ್ಕೋತ ಹೋಗಿ ನನಗೆ ಕಲರ್ ಹತ್ಕೋತ ಹತ್ಕೋತ ಬಂತು. ಇಲ್ಲಿ ಸ್ವಲ್ಪ ನೋಡ್ರಿ ಹತ್ತೈತಿ. ಇದನ್ನೆಲ್ಲ ತಿಕ್ಕಿ ತೆಗೆದ್ರೊಳಗೆ ಹೊಟ್ಟೆನ ಕಳ್ಳೆಲ್ಲ ಹೊರಗೆ ಬಂದ್ವು. ಭಾರಿ ಕಷ್ಟ ಐತಿ ತಿಕ್ಕಿ ತಿಕ್ಕಿ ತಿಕ್ಕಿ. ಅಪ್ಪ ಹೆಂಗೆ ಹೇಳ್ಬೇಕು. ಮತ್ತೆ ಅದೇ ಹಾಡು ಅದೇ ರಾಗ, ಸಾಕಾಯ್ತು ಗೈಸ್, ಲೈಫು ಬೋರ್ ಆಯ್ತು. ಮಧ್ಯಾಹ್ನ ಅಡುಗೆ ಮಾಡೀನಿ. ಇದು ಪಲ್ಯ ನೋಡಿದ್ರೆ ಇಸ ಇಸ ಆಗ್ಬಿಟ್ಟೈತಿ. ಸ್ವಲ್ಪ ಗೋಬಿ ಹಾಕಿ ಮಾಡೀನಿ ಇದನ್ನು, ಗೋಬಿ ಮಿಕ್ಸಿಗೆ ಹಾಕಿ. ಇದ್ರೊಳಗೆ ತತ್ತಿ ಅದಾವ. ಈ ತತ್ತಿ ಸೈಡ್ ಕುದಿಸ್ಕೊಂಡು ತಿನ್ಬೇಕಂತ ಮಾಡಿದೆ. ಫುಲ್ ಪಲ್ಯ ಇಸ ಆಗ್ಬಿಟ್ಟೈತಿ, ಬೋರ್ ಆತು ಸಾಕು. ಒಂದಿನ ಎರಡು ದಿನ ಚಲೋ ಹೆಣ್ತಿರ್ಲಾರ್ದ, ದಿನ ದಿನ ಇದು ಒಂದ್ಸಲ ನೋಡಿ ಜಲ್ದಿ ಬಾ ಅಂತ ಹೇಳ್ಬಿಡ್ತೀನಿ. ತಲೆ ಕೆಡಿಸ್ಕೊಳಕ್ಕೆ ಭಾಳ ದಿನ ಆಗಂಗಿಲ್ಲ. ಒಂದು ವಾರ ಎರಡು ವಾರ ಇದ್ದು ಬರೋಕೆ ಈಗ ಜಲ್ದಿ ಕರೆದ್ರೂ ಬರಂಗಿಲ್ಲ. ಈಗ ಕಳ್ಸಿದ್ದು ನಂದೇ ತಪ್ಪಾಗುತ್ತೆ. ನಮ್ಮ ಮನೆಗೆ ಸಾನ್ವಿ ಅಂತೇಳಿ ಹುಡುಗಿ ಬಂದೈತಿ. ಏನೋ ಅನ್ನತ್ತಂತ ಹೇಳವ.
ಆನ್ ಬರವಲ್ಲ.
ಇಲ್ಲ ಬರ್ತಾನೆ, ಏನೋ ವಿಶ್ ಮಾಡ್ತಾನಂತ ನೋಡ್ರಿ ನಿಮಗೆ. ಹಾಂ,
ಯುಗಾದಿ ಹಬ್ಬದ ಶುಭಾಶಯಗಳು.
ಓ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನ ತೋರಾಕುತ್ತಾಳ. ಹೆಸರು ಸಾನ್ವಿ ಅಂತ, ಕ್ಯೂಟ್ ಗರ್ಲ್.
ಮುಖ ನೋಡ ಭಾಳ ದಿನ ಆಗಿತ್ತು ವಿಡಿಯೋ ಕಂಡು. ಏಯ್ ತಿನ್ನು ತಿನ್ನು, ಶಿಸ್ತು ಶಿಸ್ತು. ನಾ ಇಲ್ಲಿ ಊಟಕ್ಲಾರ್ದ ಬಿದ್ದೀನಿ, ನೀವು ಊಟ ಮಾಡೋಕೆ. ಏನ್ ಊಟ? ನನಗೆ ರೊಟ್ಟಿಲ್ಲ ಏ ತಿನ್ನಾಕ, ಅನ್ನ ತಿಂತೀನಿ ಸಾಕಾಗೈತಿ. ಬಾ. ಏನು ಚಸ್ಮಾಕ ಹಿಡಿತಲ್ಲ ಅದನ್ನ, ಸ್ವಲ್ಪ ದೂರ ಹಿಡಿ. ನಿನ್ ಮುಖ ತೋರಿಸಿಲ್ಲ ಇಲ್ಲಿ, ಇಲ್ಲಿ ತೋರ್ಸ, ಇಷ್ಟು ತೋರ್ಸ, ಚಂದಾಗಿ ತೋರ್ಸು. ಒಂದ್ ಕಡೆ ಸ್ಟೇ ನಿಂದ್ರಸ ಅದನ್ನ ಕ್ಯಾಮ್ರಾ. ಇಷ್ಟು ನಿಂದ್ರಸ ಸ್ವಲ್ಪ. ಮತ್ತೇನ್ ಮಾಡೋದು? ಜಲ್ದಿ ಬಾ, ಜಲ್ದಿ ಬಾ. ಗ್ರಹಣ ಐತಿ, ಗ್ರಹಣ. ಮನ್ಯಾಗ ಹೊರಗೆ ಹೋಗೋಣ. ಯಾಕ ನೀ ಮನುಷ್ಯ ಅಲ್ಲ, ನಾನು ಹೊಂಟಿಲ್ಲ ಹೊರಗೆ. ಗಾಯ್ಸ್, ಸ್ವಲ್ಪ ಬಿಸಿಲು ಉಣ್ಣಾಕ್ ಬಂದೀವಿ ಹೊರಗೆ. ಬಿಸಿಲು ಭಾಳ ಐತಿಲ್ಲ, ಬಿಸಿಲು ಉಣ್ಣಾಕ್ ಬಂದೀವಿ. ಅಲ್ಲಿ ಬಾದಾಮ್ ಶೇಕ್ ತೊಗೊಳತ್ತಾನ, ಬಾದಾಮ್ ಶೇಕ್. ಅಣ್ಣ ಮನೆಗೆ ಹೋಗಿ ಕೊಡು ಬಂತ್ ನೋಡ್ರಿ. ಹ್ಮ್ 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 ಮನೆಗೆ ಹೋಗಿ ಕೇಸ್ ಕುಡಿ. ನಿಮಗೆ ಹೊರಗೆ ಬಿಸಿಲಾಗ ಕುಡಿದ್ರೆ ಮತ್ತೆ ಬಿಸಿಲಾಗುತ್ತೆ. ಬಾದಾಮ್ ಶೇಕ್ ಹೆಸರು ಕುಡುಕ ಅಂತ ನೋಡ್ರಿ. ಇದನ್ನ ಯಾರು ಕುಡಿತಾರೋ ಅವ್ರು ಕುಡುಕರು. ಕುಡುಕ ಬಾಟ್ಲಿ ಸುತ್ತ. ಗೈಸ್, ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಹೆಂಗೆ ಅಂತ.
ಗ್ಯಾಸ್ ರೇಣ ಗ್ಯಾಸ್ ಮತ್ತು ಟಂಪ್ ನಾವು.
ಗ್ಯಾಸ್ ಇರ್ಬೇಕಿದ್ರಾಗ ಗ್ಯಾಸ್ ಇಲ್ಲಲ್ಲ. ಗ್ಯಾಸ್ ಇದ್ರೆ ಹಿಂಗೆ ಅಳಗಾಡ್ಸಿ ಹಿಂಗೆ ಹೊಡೆದ್ರೆ ಪ್ರೆಷರ್ ಹಾರ್ತದೆ.
छोड़, ಓಪನ್ ಕರೋ, छोड़ो.
Cheers guys. ಬ್ಯಾಸರಾಗಿ ಟೈಮ್ ಹೋಗ್ಲಾರ್ದಕ್ಕೆ ನಾವು ಕೂತೀವಿ. ಇವ ದೀಪನ್ ಜೋಡಿ ಫೋನ್ ಮಾತಾಡ್ತಾನೆ.
ಏನು ಮಾಡ್ಬೇಕು?
ದೀಪನ್ ಜೋಡಿ ಮಾತುಕತೆ ನಡೆದೈತಿ.
ನಾನು ಹಚ್ಚಿದ್ದೆ ಸ್ವಂತಾಗ, ಆಗಲೇ ಮಕ್ಕೊಂಡಿನಾದ್ರೆ ಅದಕ್ಕೆ ನಾನು ಸುಮ್ಮನೆ. ಇಲ್ಲಿ ನೋಡ್ರಿ, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೈತೀನಿ. ಹೊಸ ಹುಲಿ ಅಖಾಡಕ್ಕೆ ಎಂಟ್ರಿ ಕೊಟ್ಟೈತಿ. ಕಿಲಾಡಿ ಜೋಡಿಗಳಂತ. ಆ ಕಿಲಾಡಿ ಜೋಡಿ ಅಲ್ಲ, ಕಿಲಾಡಿ ಜೋಡಿ ಅಂತೇಳಿ ಯೂಟ್ಯೂಬ್ ಚಾನಲ್ ಮಾಡ್ಯಾನ. ಅಲ್ಲಿ ನೋಡಲ್ಲ, ವಾ ವಾ ವಾ.
ಮಂತ್ಯಕ್ಕೆ ಹೋಗಿದ್ದೆ
ಇಲ್ಲ ರೀ, ನಾವು ಬಡ್ರು ಬಂದಿದ್ದೀವಿ, ಐಫೋನ್ ಗಿಫೋನ್ ಇಲ್ಲ ಮಾತ್ರ. ಗೈಸ್, ನಾವೆಲ್ಲ ಆ್ಯಂಡ್ರಾಯ್ಡ್ ಫೋನ್ ಒಳಗೆ ಮಾಡೋರು, ಎಲ್ಲ ಐಫೋನ್ ಒಳಗೆ ಮಾಡೋರು.
ಮಂತ್ಯಕ್ಕೆ ಹೋಗಿದ್ದೆ ನಾ ಪ್ರೇಮ ಕಾಣಿಸ್ಲಿಲ್ಲ, ಎಲ್ಲಿದ್ಯಾ ಹುಡ್ಕೊಂತ ಹೊರಗ.
ಇವರಾಯ್ತು ಇವರಾಯ್ತು ಹೊರಗೆ ಅಡ್ಡಾಡಕಂತ ಹೊಂಟೀವಿ ಗೈಸ್.
ಇವಾಗ ಬಂದೀವಿ, ರೀಲ್ಸ್ ಮಾಡಕ್ಕೆ ಹೊಂಟೀವಿ ಸದ್ಯಕ್ಕ.
ನೋಡು ಏನಾಗತ್ತ.
ನಾನು ಎಚ್ ಡಿ ಗಿಚ್ ಡಿ ಇವೇನವ ಅಷ್ಟೇ ಇರ್ಬೇಕನ
ಹ್ಞೂ, ಎಚ್ ಡಿ ಗಿಚ್ ಡಿ
ಹಾಂ, four K sixty F P S ಅಷ್ಟೇ ಇರ್ಬೇಕು.
ಎಚ್ ಡಿ ಗಿಚ್ ಡಿ.
ಗಿಚ್ಚಿಡಿ.
ನಮ್ಮ ಭಾಷೆ ಸ್ಟೈಲ್ ಅವು.
ಅವನ ಲೈಫನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾನೆ.
ಹಾಂ
ಅವನ ಲೈಫ್ ಎಲ್ಲ ಆಗು ಹೋಗುಗಳನ್ನು ಆ್ಯಸ್ ಅ your ಒಂದು ಫ್ಯಾಮ್ಲಿ ಅಂತ ಅಂದ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾನೆ ಈಗ. ನೋಡ್ರಿ, ಸುಖ ಪುರುಷ. ರೊಕ್ಕ ರೂಪಾಯಿ ಇಂಪಾರ್ಟೆಂಟ್ ಅಲ್ಲ, ನೆಮ್ಮದಿ ನೆಮ್ಮದಿ ಇಂಪಾರ್ಟೆಂಟು. ನೋಡ್ರಿ ಹೆಂಗೆ ಮುಕ್ಕೊಂಡೈತದ ಅಂತ ಕಸ್ದಾಗೂ ಒಂದು ಒಳ್ಳೆ ಫೀಲ್ ತೊಗೊಳಕತ್ತೈತದ.
ಯಾವ
ಕೃಷ್ಣಂದು ಹೆಂಗಾಗೈತೆ ಅಂದ್ರೆ, ಬಾಳೆ ಐವತ್ತು ಸಾವಿರ ಕೊಟ್ಟು ಎಮ್ಮಿ ತಂದು ಹಗ್ಗಕ್ಕೆ ಶಾಣೆತನ ಮಾಡ್ದಂಗೆ ಆಗೈತಿ.
ಹ್ಞೂ
ಹಗ್ಗ ಕೊಳ್ತೈತಿ, ಇವ ಎಮ್ಮಿ ತರೋಕ್ಕಿಂತ ಮುಂಚೆ ಹಗ್ಗ ತರ್ಸ್ಯಾನ
ಅದಕ್ಕೇನಾಗಿಲ್ಲ, ಪಿನ್ ಒಂದು
ಅಂತ ಶಾಣೆ ಇವ.
ಪಿನ್ ಚೇಂಜ್ ಮಾಡ್ರಿ ಆಗ್ಬಿಡುತ್ತ.
ಹ್ಞೂ
ಇಲ್ಲ, ನನ್ನ ಕಡೆ ಐತೆ ಒಂದು, ಅದನ್ನ ಕೊಡ್ತೀನಿ, ಅದು ನಡಿತೈತಿ. ದೂರಿಂದ ಅಷ್ಟೇ ನಡೆಯಲ್ಲ ಅದು.
ಹ್ಞೂ
ಹೆಂಗಾರ ಇರಲಿ ಗೈಸ್, ಒಟ್ಟು ಮಾಡ್ಲವ. ಗೋಲಿ ಸೋಡಾ ಕುಡಿಯಾಕ ಬಂದೀನಿ. ಸಂಜೆನ ಎಲ್ಲರೂ ಚಹಾ ಕುಡಿಯಾಕತ್ತಾರೆ, ನಾ ಗೋಲಿ ಸೋಡಾ ಕುಡಿಯಾಕತ್ತೀನಿ. ಟ್ರೈ ಮಾಡ್ತೀನಿ ಹೆಂಗೈತೆ ಅಂತ.
ಹಾಂ
ಹೆಂಗೈತೆ?
ಲಿಂಬು ಲಿಮ್ಕಾಯಿ ಕುಡ್ದಂಗೆ,
ಅಲ್ಲ, ಹಂಗ ಹೊಟ್ಟೆ ಹಂಗ ಹೊಟ್ಟೆ ಗೋಲಿ ಹೋದ್ರೆ ಹೆಂಗ ಹೆಂಗೈತಿ
ಲೆಮನ್ ಸೋಡಾ ಕುಡ್ದಂಗೆ.
ಹಾಂ, ಬರ್ತೀಯ ಅಂದರೆ ಬರ್ತೀನಿ ಅಂತ ಹೇಳು. ಸುಮ್ಮನೆ ನೀನು ಈ ತಮಾಷೆ ಆಡಬೇಡ, ಆಮೇಲೆ ಎಫ್ ಐ ಆರ್ ಆಗುತ್ತೆ.
ರೇ? ಕೊಡ್ರಿ ಅವ್ನು ಕೊಟ್ರ ರಿಕ್ವೆಸ್ಟ್ ಮಾಡ್ಕೊಂತಿದ್ದೀರಾ? ಹಲೋ, ಯಾರು ಭೀಮೇಶನಾ? ಅಲ್ಲಪ್ಪ, ಕ್ಯಾ ಪೊಲೀಸರು ಫೋನ್ ಮಾಡ್ಬಿಟ್ಟು ಕರಿತಾ ಇದ್ರೆ ನೀನು ಕೆಲಸ ಇದೆ ಮಣ್ಣಿದೆ ಅಂತಂದ್ರೆ ಹೆಂಗೆ? ಶಾಂತಿನಗರ ಇಲ್ಲ ಫ್ಲೈಟ್ ಮಾಡಿ ಬುಕ್ ಮಾಡ್ಕೊಂಬಾ. ಫ್ಲೈಟ್ ಫ್ಲೈಟ್ ಹೇಳ್ತಾ
ಸರಿ ಸರ್, ಆಯ್ತು.
ಸರಿ
ಹೆಲಿಕಾಪ್ಟರ್ನ ಬಾ ನಮ್ಗ.
ಅಲ್ಲ, ಫ್ಲೈಟ್ ಹ್ಞೂ ಅಂತನವ ಅದ.
ಹ್ಞೂ, ಈ ಪಾಪ ಹುಡುಗ ಹೆಂಡಿ ಹಾಕಿದ್ನಪ್ಪ, ಹೆಂಡಿ ಹಾಕ್ಸಿದ್ರು ಇವ್ರು ಇಬ್ರು ಸೇರಿ ಪಾಪ ಹುಡುಗಗ.
ಏ ಎಲ್ಲದೆ
ಚೈನ್ ಹರಿತಾಳಕಿ, ಹರಿತೆ ಚೈನ್? ಹಾಂ ಸಾನು, ಚೈನ್ ಹರಿಬೇಕಂತ ಮಾಡಿ ಏನ?
ಬುಡವ ಬಡವ ಬುಡವ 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 ಶಾಣೆಕದ ಬುಡವನ ಬಿಡ.
ಹ್ಞೂ
ಮತ್ತೆ ಈ ಕೈಲಿ ಹಿಡಿತಾಳೆ. ಒಕ್ಕು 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 ಒಕ್ಕು.
ಇನ್ನೊಂದು ಸ್ವಲ್ಪ ದಿನದಾಗ ನಮ್ಮ ಮನ್ಯಾಗ ಇಂಥದ್ದೊಂದು ಬರ್ತೈತಿ ಹುಲಿ.
ಹಾಯ್ ಗಾಯ್ಸ್ ಅನ್, ಹಾಯ್ ಗಾಯ್ಸ್ ಅನ್.
ಇನ್ನ ಇನ್ನೊಂದು ಮೂರು ತಿಂಗಳದಾಗ ಇಂಥದ್ದೊಂದು ಹುಲಿ ಬರ್ತೈತಿ ನಮ್ಮ ಮನ್ಯಾಗ. ಹೌದಿಲ್ಲ ಸಾನು? ನಿಮ್ಮ ಫ್ರೆಂಡ್ ಬರ್ತೈತಿ ನೆಕ್ಸ್ಟ್.
ಗೋನ್ ಎತ್ತದು ಕಲಿಸ್ಬಿಟ್ರೆ ಗೋನ್ ಎತ್ತಾಗತ್ತೆ ಬಿಟ್ರೆ ಮಾಡ್ತಾಳೆ.
ನಾನು ಪ್ರೇಮು ಇಬ್ರು ಸೇರಿ ಊಟಕ್ಕೆ ಬಂದೀವಿ ಇಲ್ಲಿ. ಫಸ್ಟ್ ಟೈಮ್ ಮನ್ಯಾಗ ಮಾಡ್ಕೊಂಡು ಮಾಡ್ಕೊಂಡು ತಿಂದು ತಿಂದು ಬೇಸರ ಆಗೈತಿ. ಅದಕ್ಕೆ ಇಲ್ಲಿ ಮ್ಯಾಚ್ನು ನಡ್ದಾವು, ಆ ಮ್ಯಾಚ್ ನೋಡ್ಕೋತ ಊಟ ಮಾಡ್ಕೊಂಡು ಕೇಸಿ ಮನೆಗೆ ಹೋಗಿ ಮಕ್ಕೊಂಡು ಗಾಯ್ಸ್. ನಾನು ಕೆಲಸ ಮಾಡ್ತಕ್ಕಂಥ ಕಂಪ್ನಿ ಗಾಯ್ಸ್ ಇದು ಬಿ ಎಲ್ ಭಾರತ್ ಎಲೆಕ್ಟ್ರಾನಿಕ್ಸ್ ಅಂತ.
ಈ ಅಲ್ಲ ಹತ್ತಕ್ಕೆ ಕೊಡತ್ತದ ಹೌದು ಹಳದ ಕಾವದೇಕ ದುಡ್ಡು ಕೊಡು.
ಬಿ ಎಲ್ ಹೌದು ಹೌದು ಯೋ ಸ್ವಾಮಿ ಬಾಯ್ಲೆ.
ತೆಗಿ ದುಡ್ಡು ತೆಗಿ.
ಏ, ನೀನು ಯೂಟ್ಯೂಬ್ ಎಲ್ಲ ನೋಡ್ತೀರೋ? ನಂಬರ್ ಕೊಡು.
ಆ
ಏನು ಭಾರಿ ಮಾಡ್ತಿ? ಅಂಡ ನೋಡ್ತೀನಿ. Thanks.
ಆರಾಮಲ್ಲ ಅಣ್ಣ?
ಹ್ಞೂ, ಆರಾಮ್.
ಹಾಂ.
ಏನು ಡ್ಯೂಟಿ ಜೋರ?
ನಂಬರ್ ತಗೋ. ನಮ್ಮ ಇರು ಎಲ್ಲ ಹಿಡಿಯೋ ಬಾ. ಇದು ನೋಡ್ತೀನಿ, ಸರಿಯಾಗಿ ಮಾಡ್ತೀನಿ.
ನೋಡ್ತಿ ಇವತ್ತು ನಿಮ್ಮನ್ನೆಲ್ಲ ನೋಡಬೇಕು ಅಂತ ನಾನು ಇವತ್ತು ಬಂದಿರೋದು. ಇವತ್ತು ನೈಟೆಲ್ಲ ನಿದ್ದಿಗೆಟ್ಟು.
ನಿನ್ನ ನಂಬರ್ ಕೇ ನಿನ್ನ ನಂಬರ್ ಕೇಳಾರ ಕೇಳಾರ ಅಂದೆ.
ಹಾಂ, ಚೇಂಜ್ ಆಗೈತಿ.
ನಿನ್ನ ನಂಬರ್ ಇದ್ದಿಲ್ಲ.
ಅಲ್ಲ, ಅವ್ನು ಯಾವ್ದು ಬಂದಿದ್ದ ಅವ್ನು ಯಾವ ಅವ್ನು ಅಂತ ಸಿಟ್ಟ ಹೋಯಿತು. ಯಾರು ಯಾವ ಅಲ್ಲಿ ಹೋಗಲಿಲ್ಲ ಆಗಲೇ.
ಅಲ್ಲಿ ಒಂದಲ್ರಿ ಕಡೆ.
ಹ್ಞೂ, ಅದಕ್ಕೆ ಮೆನ್ಗಡ್ದಾಗ ಹೋದಿ ಆ ಕಡೆ. ಯಾ ಡೀಟ್ ಮಾಡ್ಕೊಂಡ್ ಹೋದ್ರಿ, ನೀನ್ ಮಾಡ್ಕೊಂಡ್ ಹೋದ್ರ ಅಂತ ನನ್ನೆ ಒದ್ರಿದವ ನಾಗರಾಜ.
ಹಾಂ, ಹೌದೌದ್ರಿ.
ಹ್ಞೂ.
ಯಾಕ ಹುಲಿ, ಯಾಕ ಹುಲಿ, ಯಾಕೆ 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 ಯಾಕೆ? ನಾವು ಗಾಡಿಯಿಂದ ಬಂದ ನಾವು ಗಾಡಿಯಿಂದ ಬಂದೀವಿ ಅಂದ್ರೆ ನೀ ಯಾಕೆ ಬೆನ್ ಹತ್ತಿದಿ?
Local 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 local
ಲೋಕ ಲೋಕ ಲೋಕ.
local.
ರಾತ್ರಿ ಬಂದು ಮಲ್ಕೊಂಡ್ವಿ, ವ್ಲಾಗ್ ಏನು ಮಾಡೋಕ್ಕಾಗಲಿಲ್ಲ. ಭಾಳ ಬೇಸರ ಆಗ್ಬಿಟ್ಟೈತಿ. ಕರೆ ಹೇಳ್ಬೇಕು, ಒಂದಿನ ಎರಡು ದಿನ ಚಲೋ ಹೆಂಡ್ತಿರ್ಲಿಕ್ಕಂದ್ರೆ. ನಮ್ಮ ಮನೇದು ಹಾಲತ್ ನೋಡ್ರಿ ಹೆಂಗಾಗೈತಿ. ಒಂದು ದಿನ ಅದೇ ಕೆಲಸ, ಪಾಪ ಹೆಣ್ಮಕ್ಳು ಹೆಂಗಾರ ಮಾಡ್ತಾರೆ, ಅದೇ ಬಾಂಡೆ ತಿಕ್ಕೋದು, ಅದೇ ಮುಸ್ರೆ ತಿಕ್ಕೋದು, ಸಾಕು ಸಾಕಾಗ್ಬಿಟ್ಟೈತಿ. ಅದಕ್ಕೆ ಆದಷ್ಟು ಬೇಗ ಬರಾಕೆ ಹೇಳ್ಬಿಡ್ತೀನಿ ಫೋನ್ ಹಚ್ಚಿ. ಎರಡು ದಿನಕ್ಕೆ ನನಗೆ ಬೇಸರ ಆಗ್ಬಿಡ್ತು.
ರಾತ್ರಿ ಬಾಯ್.
ಹಾಂ, ಬಾಯ್. ಓಕೆ ಗೈಸ್, ಇಷ್ಟಿತ್ತು ಇವತ್ತಿನ ವ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿವರೆಗೂ ಬಾಯ್.